ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾನು ಮೈಸೂರು ಬಜ್ಜಿ ಯಾವ ಥರ ಮಾಡೇನಂತೇಳಿ ನಿಮಗೆ ಕೂಡ ತೋರಿಸ್ತೇನೆ ರೀ. ಹಂಗೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಮೈಸೂರು ಬಜ್ಜಿ ಯಾಕೋ ಚಿಪ್ಪಾಗ್ಯಾವತ್ತ ನೀವು ಅನ್ಬೋದು, ಅದು ಯಾಕಾಗೈತೆ ಅಂತೇಳಿ ವಿಡಿಯೋದಾಗ ಹೇಳ್ತೇನೆ ರೀ. ನಾನು ಯಾವ ಥರ ಮಾಡೇನಂತೇಳಿ ಈಗ ತೋರಿಸ್ತೇನೆ ಬರ್ರಿ. ಫಸ್ಟಕ್ಕೆ ಒಂದು ಬೌಲ್ ತೊಗೊಂಡೇನಿ ರೀ. ಅದ್ರೊಳಗೆ ಎರಡು ಕಪ್ ರೀ, ಎರಡು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡೇನಿ ರೀ. ಎರಡು ಕಪ್ ಆದ್ರೆ ಒಂದು ಎರಡು ಬೌಲ ಆಗುವಷ್ಟು ನಿಮ್ಗೆ ಮೈಸೂರು ಬಜ್ಜಿ ಆಗ್ತೈತಿ. ಇವಾಗ ಎರಡು ಕಪ್ ಮೈದಾ ಹಿಟ್ಟಕ್ಕೆ ನಾನು ಒಂದು ಕಪ್ ಮೊಸರು ಹಾಕತ್ತೀನಿ ರೀ. ಸ್ವಲ್ಪ ಹುಳಿ ಇದ್ರೆ ಚಲೋ ರೀ. ಮೊಸರ ನೋಡ್ರಿ, ನೀವು ಇಲ್ಲಿ ಎರಡು ಕಪ್ ಕೂಡ ಹಾಕೋಬೋದು ರೀ. ನಾನು ಇಲ್ಲಿ ಒಂದು ಕಪ್ ಹಾಕಿ ಮಾಡ್ತಾಯಿದ್ದೀನಿ. ಜಾಸ್ತಿ ಮೊಸರು ಇಷ್ಟ ಅನ್ನೋರ ಜಾಸ್ತಿ ಕೂಡ ಹಾಕೋಬೋದು. ಇವಾಗ ಇದಕ್ಕೆ ನೋಡ್ರಿ, ಮೊದಲ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಚೂರು ರೀ ಸಕ್ಕರೆ ಹಾಕಕತ್ತೀನಿ. ಒಂದು ಚೂರ ರೀ ಹಿಟ್ಟು ಎಷ್ಟು ಐತ್ರಿಲ್ಲ ನೋಡ್ರಿ, ಒಂದು ಚುಟ್ಕ ಹಾಕ್ರಿ. ಅಡುಗೆ ಸೋಡಾ ನೋಡ್ರಿ, ನಿಮ್ಗೆ ತೋರ್ಸಾಕತ್ತೀನಿ. ಅಗದಿ ಒಂದು ಚಿಟಿಕ್ ಅಂದ್ರೆ ಚಿಟಿಕ್ ಅಡುಗೆ ಸೋಡಾ ಹಾಕಾಕತ್ತೀನಿ. ನೀವು ಅಡುಗೆ ಸೋಡಾ ಬೇಡ ಅನ್ನೋರು ಅದನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು ರೀ. ಅಡುಗೆ ಸೋಡಾ ಹಾಕಲಿಲ್ಲ ಅಂದ್ರೆ ಭೀ ಕೂಡ ತುಂಬ ಚೆನ್ನಾಗಿ ಆಗ್ತಾವ್ರಿ ಬಜ್ಜಿ. ಇವಾಗ ಇದನ್ನು ಚಲೋ ತಂಗೆ ಏನು ಮಾಡೋದ್ರಿ, ಎಲ್ಲ ಹಿಟ್ಟು ಮಿಕ್ಸ್ ಮಾಡ್ಕೋದು. ಆಮೇಲೆ ಇದು ನೋಡ್ರಿ, ಮೈದಾ ಹಿಟ್ಟು ಭಾಳ ಅಂದ್ರೆ ಭಾಳ ಜಿಗಟಿರ್ತೈತ್ರಿ. ಅದು ಹಿಂಗೆ ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಕಡ್ಲಿಬೇಳೆ ಹಿಟ್ಟು ಗಿಟ್ಟು ಹಂಗೆ ಬರಂಗಿಲ್ಲ, ಭಾಳ ಜಾಸ್ತಿ ಜಿಗಟಿರ್ತೈತಿ. ಹಾಗಾಗಿ ಅದಕ್ಕೆ ಚಮಚೆ ಅದು ಏನು ಕಲ್ಸಕ್ಕೆ ಗಾವ್ ಆಗೋದಿಲ್ಲ ರೀ, ಕೈಲಿಂದನ ಕಲಿಸ್ಬೇಕು. ನೀವು ನೋಡ್ಬೋದು, ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇಲ್ಲಿ ಹಿಟ್ಟನ್ನು ಕಲಸ್ಕೋತಾ ಇದ್ದೀನಿ. ನೀವು ನೀರು ಬದಲು ಮೊಸರು ಅಷ್ಟೇ ಹಾಕಿ ಕೂಡ ಕಲಸ್ಕೋಬೋದು. ಇದು ಒಂದು ಮೆಥಡ್ ಹೆಂಗಂದ್ರೆ ರೀ, ನೀವು ಹಿಟ್ಟು ಎಷ್ಟು ಚಂದ ಒಂದು ಇಲ್ಲಂದ್ರೆ ಒಂದು ಐದು ನಿಮಿಷ ತನಕ ನೋಡ್ರಿ, ಎಷ್ಟು ಚಂದ ನೀವು ಹಿಟ್ಟು ಕಲಸ್ಕೋತೀರಿ. ನೀವು ನೋಡ್ಬೋದು ನಾನು ಯಾವ ಥರ ಕಲ್ಸಾಕತ್ತೀನಿ, ನಿಮಗೂ ಕೂಡ ಇಲ್ಲಿ ಕಾಣ್ಸಾಕತ್ತೈತ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಈ ಥರ ಕಲ್ಸ್ಕೋಬೇಕ್ರಿ. ತುಂಬ ಸ್ಮೂತಾಗಿ ಸಾಫ್ಟಾಗಿ ಪೂರ್ತಿ ನೋಡ್ರಿ ಹಿಂಗೆ ಕಾಣ್ಸಾಕತ್ತೈತ್ರಿ. ಈ ಥರ ನೀವು ಹಿಟ್ಟು ಎಷ್ಟು ಚಂದ ಕಲಿಸ್ತೀರ್ಲ ಅಷ್ಟು ಚಂದ ರೀ ಹಿಟ್ಟು ಉಬ್ಬಿ ಬರ್ತೈತಿ. ಎಷ್ಟು ಹಿಟ್ಟು ಉಬ್ಬಿ ಬರ್ತೈತ್ರಿಲ್ಲ ಅಷ್ಟು ನಿಮ್ಮ ಮೈಸೂರು ಬಜ್ಜಿ ದೊಡ್ಡ ದೊಡ್ಡ ಆಗ್ತಾವು. ಇದ ಇದಕ್ಕೆ ಮೇನ್ ಒಂದು ಟ್ರಿಕ್ಸ್ ಅಂತ ಹೇಳ್ಬೋದು. ಫಸ್ಟ್ ಟೈಮ್ ಮಾಡೋರು ಕೂಡ ತುಂಬ ಚೆನ್ನಾಗಿ ಮಾಡ್ಬೋದು ರೀ. ಈ ಥರ ನೋಡ್ಬೋದು ನೀವು ಹಿಟ್ಟು ನಾ ಹೆಂಗೆ ಕಲ್ಸಾಕತ್ತೀನಿ ನೋಡ್ರಿ, ಎಷ್ಟು ಸಾಫ್ಟ್ ಆಗತೈತಿ, ಎಷ್ಟು ಹಿಟ್ಟು ಉಬ್ಬಿ ಬರಾಕತ್ತೈತಿ. ಈ ಥರ ನೋಡ್ರಿ ಚೆನ್ನಾಗಿರಿ. ಟೈಮ್ ಹತ್ತತೈತಿ, ಬಟ್ ಆದರೂ ಬಜ್ಜಿ ಚಲೋ ಆಗ್ಬೇಕಂದ್ರೆ ಒಂದು ಸ್ವಲ್ಪ ಟೈಮ್ ಹಿಡಿಯೋದ ರೀ. ಚಲೋ ತಂಗೆ ಕಲಸ್ರಿ.
ಒಂದು ಚೂರು ಎಲ್ಲಿಯೂ ಗಂಟು ಇರಬಾರ್ದು ಹಿಟ್ಟು, ಅಷ್ಟು ಸಾಫ್ಟಾಗಿ ಕಲಸ್ರಿ. ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ಇದಕ್ಕೆ ಒಮ್ಮೆ ನಾವು ಎಲ್ಲ ಹಾಕಿಬಿಟ್ಟು ಅಂದ್ರೆ ಪದಾರ್ಥಗಳ ಮೈಸೂರು ಬಜ್ಜಿಗೆ ಏನೇನು ಬೇಕಿರಲ್ಲ ಎಲ್ಲ ಒಮ್ಮೆ ಹಾಕಿ ಕಲ್ಸಕ್ಕೆ ಹೋಯ್ತಂದ್ರೆ ಚಲೋ ತಂಗಿ ಹಿಟ್ಟು ಕಲ್ಸಕ್ಕೆ ಬರಂಗಿಲ್ಲ. ನೋಡ್ರಿ, ಈಗ ಹಿಟ್ಟು ಕೂಡ ರೆಡಿ ಆಯಿತು. ಬರ್ರಿ, ಇದಕ್ಕೆ ಇನ್ನೂ ಕೆಲವೊಂದು ಪದಾರ್ಥಗಳನ್ನು ಹಾಕಬೇಕು. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ರಿ. ಜೀರಿಗೆ ಒಂದು ಸ್ವಲ್ಪ ಜಾಸ್ತಿನ ಹಾಕ್ರಿ. ಜೀರಿಗೆ ಹೆಚ್ಚು ಹಾಕ್ರೆ ರುಚಿ ಇನ್ನೂ ಜಾಸ್ತಿ ಬರ್ತೈತಿ. ಇಲ್ಲಿ ನಾನು ಕೊಬ್ಬರಿ ಪುಡಿನ ಹಾಕಾಕತ್ತೀನಿ ರೀ, ಒಂದು ಟೀ ಸ್ಪೂನ್ ಆಗುವಷ್ಟು. ನೀವು ಕೊಬ್ಬರಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ರಿ. ನಾನು ಇಲ್ಲಿ ಪುಡಿ ಇತ್ತು, ಹಾಗಾಗಿ ಪುಡಿನ ಹಾಕ್ತಾ ಇದ್ದೀನಿ. ನೀವು ಈ ಥರ ನೋಡ್ರಿ, ಹಸಿ ಶುಂಠಿ ಯಾವ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡೇನ್ರಲ್ಲ ಅದೇ ಥರ ನೀವು ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ರಿ. ಆಮೇಲೆ ಕರಿಬೇವು ರೀ, ಕರಿಬೇವು ಕೂಡ ಒಂದು ಸ್ವಲ್ಪ ಕಟ್ ಮಾಡಿ ಹಾಕೀನಿ. ಆಗ ನಿಮ್ಗೆ ಖಾರ ಎಷ್ಟು ಬೇಕಿರಲಿ ಅಷ್ಟು ನೋಡ್ಕೊಂಡು ಹಸಿ ಮೆಣಸಿನ್ಕಾಯಿ ಹಾಕ್ರಿ. ಲಾಸ್ಟಕ್ಕೆ ಕೊತ್ತಂಬರಿ ಹಾಕಾಕತ್ತೀನಿ. ಇಲ್ಲಿ ಇಷ್ಟು ಪದಾರ್ಥ ಹಾಕಿದ ನಂತರ ಇದನ್ನು ಮತ್ತೆ ಚಲೋ ತಂಗೆ ಕಲಸ್ಬೇಕ್ರಿ. ನೋಡ್ರಿ, ಎಲ್ಲ ಕಡೆ ಹಸಿ ಮೆಣಸಿನ್ಕಾಯಿ, ಹಸಿ ಶುಂಠಿ, ಕೊಬ್ಬರಿ, ಜೀರಿಗೆ ಎಲ್ಲ ಚಲೋ ತಂಗೆ ಮಿಕ್ಸ್ ಆಗಬೇಕು. ಮತ್ತೊಂದು ಎರಡು ನಿಮಿಷ ಚಂದಂಗೆ ಎಲ್ಲ ಚಲೋ ತಂಗೆ ಮಿಕ್ಸ್ ಮಾಡ್ಕೋರಿ. ನಾ ಆವಾಗಲೇ ಹೇಳ್ದಂಗೆ ಕೊಬ್ಬರಿನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ರಿ. ಮೇನ್ ಅಂದ್ರೆ ಇದಕ್ಕೆ ಕೊಬ್ಬರಿ ಮತ್ತು ಹಸಿ ಶುಂಠಿನ ರೀ ಮೈಸೂರು ಬಜ್ಜಿಗೆ. ನೋಡ್ರಿ, ಎಲ್ಲ ರೆಡಿ ಆಯಿತು. ಇದಕ್ಕೆ ಸ್ವಲ್ಪ ನಿಮ್ಗೆ ಟೈಮ್ ಇತ್ತಂದ್ರೆ ನೀವು ಒಂದು ಐದು ನಿಮಿಷ ಹದಿನೈದು ನಿಮಿಷ ನೆನೆಯಾಕೆ ಬಿಡ್ಬೋದು. ಬಟ್ ಟೈಮ್ ಇಲ್ಲ ಅಂತಂದ್ರೆ ಭೀ ಕೂಡ ಹೆಂಗ್ರಿ ಚಲೋ ತಂಗೆ ಹಿಟ್ಟು ನಾವು ಐದು ನಿಮಿಷ ಕಲಸಿರ್ತೀವಿ, ಹಾಗಾಗಿ ದಿಢೀರ್ನ ಬೇಗನ ಕೂಡ ಮಾಡ್ಕೋಬೋದು. ನೋಡ್ರಿ, ಎಣ್ಣೆ ಕೂಡ ಚಲೋ ತಂಗೆ ಕಾಯ್ಬೇಕ್ರಿ. ಕಾದ ನಂತರ ಇಲ್ಲಿ ನಾನು ಇವಾಗ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನೀವು ಆವಾಗಲೇ ಹೇಳ್ರಿ, ನಾನು ನಮ್ಮ ಮೈಸೂರು ಬಜ್ಜಿ ಯಾಕೆ ಚಿಪ್ಪಾಗ್ಯಾವತ್ತಂದ್ರೆ ನಾನು ಕೈಯಿಂದ ಹಾಕಿಲ್ರಿ, ಸ್ಪೂನ್ಲೆ ಹಾಕೇನ್ರಿ. ಒಂದು ಸಣ್ಣ ಸ್ಪೂನ್ಲೆ ಹಾಕೀನಿ. ಯಾಕತ್ತಂದ್ರೆ ಕೈಯಿಂದ ಒಂದು ಸಲ ಹಾಕಬೇಕು, ಮತ್ತು ಕೈ ತೊಳ್ಕೋದ್ರಿ, ಮತ್ತು ಬಜ್ಜಿನ ಎಣ್ಣೆಯಾಗ ಫ್ರೈ ಮಾಡಬೇಕಾಗ್ತೈತಿ. ಸ್ವಲ್ಪ ನಾನು ಸ್ಪೂನ್ಲೆ ಹಾಕೇನ್ರಿ. ನೀವು ಕೈಲಿ ಖಂಡಿತ ನೋಡ್ರಿ ಜರ ಜರಾಸ ಕೈಲಿ ಹಾಕಿರಂದ್ರೆ ಗುಂಡು ಗುಂಡುದಾಗಿ ಬಜ್ಜಿ ಬರ್ತಾವು. ಅದ್ರೊಳಗ ನೀವು ಫ್ರೈ ಮಾಡೋಕೆ ಸಣ್ಣದ ಒಂದು ಸ್ವಲ್ಪ ಸಣ್ಣದ ಪಾತ್ರೆ ತೊಗೋರಿ. ಸಣ್ಣದ ಪಾತ್ರೆ ತೊಗೊಂಡ್ರಂದ್ರೆ ಚೆನ್ನಾಗಿ ಬಜ್ಜಿ ಆಗ ಮೇಲ್ಗಡೆ ಎದ್ದು ಬರ್ತಾವ್ರಿ. ನಾನು ಇಲ್ಲಿ ಸ್ವಲ್ಪ ಹಿಟ್ಟು ಕಲ್ಸಿನಿರ್ಲ, ಹಾಗಾಗಿ ನಾನು ಸ್ವಲ್ಪ ಏನು ಮಾಡೀನಿ ರೀ, ಅಡಾಲ್ಗ ಇರುವಂಥ ಪಾತ್ರೆದಾಗ ಫ್ರೈ ಮಾಡಕತ್ತೀನಿ. ನೀವು ಒಂದು ಸ್ವಲ್ಪ ಗುಂಡಿದ್ದದ ಪಾತ್ರೆದಾಗ ಫ್ರೈ ಮಾಡಿರಿ. ಇಲ್ಲಿ ನೀವು ಎಷ್ಟು ಬಜ್ಜಿ ಹೇಳ್ತೇನೆ ರೀ, ಎಷ್ಟು ದೊಡ್ಡ ದೊಡ್ಡ ಆಗಾಕತ್ತಿದ್ದು ಅಂದ್ರೆ ಎಷ್ಟು ಚಿಕ್ಕದಾಗಿ ಹಾಕಿರೋ ಭೀ ಕೂಡ ಆಗ ನೋಡ್ಬೋದು ನೀವು ದಪ್ಪ ದಪ್ಪದಾಗಿ ಆಗಾಕತ್ತಾವು. ಈ ಥರ ನೀವು ಮೈಸೂರು ಬಜ್ಜಿ ಮಾಡ್ಕೋಬೋದು. ನೋಡ್ಬೋದು ತಾನ ಆಟೋಮೆಟಿಕ್ ಎಣ್ಣಿಂದ ಮೇಲ್ಗಡೆ ಎದ್ದು ಬರ್ತಾವ್ರಿ.
ನೋಡ್ಬೋದು ಎಷ್ಟು ಚೆನ್ನಾಗಿ ಡುಮ್ ಡುಮ್ ಆಗಿದಾವ್ರಿ ಬಜ್ಜಿ. ಯಾರಿಗೆಲ್ಲ ಮೈಸೂರು ಬಜ್ಜಿ ಇಷ್ಟ ಅಂಥೇಳಿ ನಂಗೆ ಕಮೆಂಟ್ ಮಾಡಿರಿ. ಸ್ವಲ್ಪ ಆದಷ್ಟು ಹೇಳ್ದಂಗೆ ಸ್ವಲ್ಪ ಗುಂಡು ಕಡಾಯಿ ತಗೋರಿ, ಗುಂಡು ಇರ್ತೈತಿಲ್ಲ ಅದು ತಗೋರಿ. ಇದು ಸ್ವಲ್ಪ ಆಯ ಅಂದ್ರೆ ಸ್ವಲ್ಪ ಅಡಾಲ್ಗ ಜಾಸ್ತಿ ಐತಿ. ನೀವು ಗುಂಡು ತೊಗೊಂಡ್ರಂದ್ರೆ ಫ್ರೈ ಮಾಡೋಕೆ ಚಲೋ ಬರ್ತಾವೆ, ಯಾಕಂದ್ರೆ ಬಜ್ಜಿ ಭಾಳ ದೊಡ್ಡ ಆಗ್ತಾವ್ರಿ ಇವ. ಸೂಪರ್ ಆಗಿದಾವ್ರಿ, ಟೇಸ್ಟ್ ಕೂಡ ಅಷ್ಟಂದ್ರೆ ಅಷ್ಟು ಮಸ್ತ್ ಆಗಿದಾವೆ. ಅದ್ರಾಗ ನಿಮ್ಗೇನು ಡೌಟ್ ಬ್ಯಾಡ್ರಿ, ಖಂಡಿತ ಟ್ರೈ ಮಾಡಿರಿ. ಆಗ ಈ ರೆಸಿಪಿ, ಈ ಬಜ್ಜಿ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಧನ್ಯವಾದಗಳು. ಬಾಯ್ ಬಾಯ್.